ಗೌರಿ ನನ್ನ ಕ್ಷಮಿಸ್ಬೋದಾ? ಕ್ಷಮಿಸ್ತಾಳೆ. ಅವಳು ತುಂಬ ಮುಗ್ದೆ. ಅವಳನ್ನು ನಾನು ತುಂಬ ಪ್ರೀತಿಯಿಂದ ನೋಡ್ಕೋತೀನಿ. ರೆಪ್ಪೆ ಕಣ್ಣನ್ನು ಜೋಪಾನ ಮಾಡುತ್ತಲ್ಲ, ಆ ರೀತಿ ಜೋಪಾನ ಮಾಡ್ತೀನಿ. ಮದುವೆ ಆದಾಗಿನಿಂದ ಎಷ್ಟು ದುಃಖ ಕೊಟ್ಟಿದ್ದೀನೋ ಅದರ ಹತ್ತರಷ್ಟು ನೂರರಷ್ಟು ಸುಖವಾಗಿ ನೋಡ್ಕೋತೀನಿ. ಹೀಗೇ ತನ್ನ ಮನಸ್ಸಿನಲ್ಲಿ ನೂರಾರು ಕನಸುಗಳನ್ನು ಹೆಣಿತಾ ಇದ್ದನು ಶಶಿ. ಏನು ಶಶಿ, ಯಾವ ಲೋಕದಲ್ಲಿದ್ದೀಯೋ ಎನ್ನುತ್ತಾ ಸಂಜಯ್ ಶಶಿಯ ಬೆನ್ನಿಗೆ ಲಘುವಾಗಿ ಒಡೆದನು. ನನ್ನ ಮುಂದಿನ ಲೈಫ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಕಣು. ನಾನು ನಮ್ಮೂರಿಗೆ ಹೋದ್ಮೇಲೆ ಹೇಗೆಲ್ಲ ಇರಬೇಕು ಅಂತ ಕಲ್ಪನೆ ಮಾಡ್ಕೋತಾ ಇದ್ದೆ. ಗೌರಿ ಜೊತೆ ಹೇಗೆಲ್ಲ ಜೀವನ ನಡೆಸಬೇಕು ಅಂತ ಕನಸು. ಅವನ ಮಾತನ್ನ ಅರ್ಧಕ್ಕೆ ತಡೆದು ನಿಲ್ಲಿಸಿದನು ಸಂಜಯ್. ಹೋಲ್ಡಾನ್ ಶಶಿ, ಯಾಕಿಷ್ಟು ಅವಸರ? ಇನ್ನೂ ಮೂರು ನಾಲ್ಕು ತಿಂಗಳಷ್ಟೇ, ಸೀದಾ ಅಲ್ಲೇ ಹೋಗ್ತೀಯ ತಾನೆ? ಈಗ್ಲಿಂದನೇ ಕನಸು ಕಾಣ್ತಾ ಕೂರ್ಬೇಡ. ನಿಂಗೆ ಗೊತ್ತಿಲ್ಲ ಎಷ್ಟು ಚಂದ ಗೊತ್ತಾ ನನ್ನ ಗೌರಿ. ನೋಡೋಕೆ ಮಾತ್ರ ಅಲ್ಲ, ಮನಸ್ಸು ಕೂಡ ತುಂಬಾ ಸುಂದರ. ಅಮ್ಮನಿಗೆ ಪದ್ಮ ಅತ್ತಿಗೆಗೆ ಅಚ್ಚುಮೆಚ್ಚು ಅವಳು ಅಂದ್ರೆ. ಒಳ್ಳೆ ತಿದ್ದಿದ ಗೊಂಬೆ ಇದ್ದಾಗಿದ್ದಾಳೆ. ನನಗೆ ಹುಷಾರಿಲ್ಲದೆ ಇದ್ದಾಗ ಎಷ್ಟು ಸೇವೆ ಮಾಡಿದ್ಲು ಗೊತ್ತಾ? ನಾನು ಅವಳನ್ನ ದೂರ ಇಟ್ಟಿದ್ರು ಒಂಚೂರು ಬೇಜಾರಿಲ್ಲದೆ ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದಳು. ನಾನು ಈ ಸ್ನೇಹನ ಹುಚ್ಚಿನಲ್ಲಿದ್ದೆ. ಅವಳನ್ನ ಸರಿಯಾಗಿ ಗಮನಿಸಲೇ ಇಲ್ಲ. ಅಥವಾ ಗಮನಿಸಿದ್ರೆ ಸ್ನೇಹನ ಮರ್ತು ಬಿಡ್ತೀನಿ ಅನ್ನೋ ಭಯವಿತ್ತೋ ಏನೋ. ಗೌರಿ ಒಂದು ವಜ್ರ. ಓಹೋ, ಯಾವ ಬೋಧಿ ವೃಕ್ಷದ ಕೆಳಗೆ ಆಯ್ತಾ ನಿಮಗೆ ಜ್ಞಾನೋದಯ? ಎಲ್ಲ ಕಳ್ಕೊಂಡ್ಮೇಲೆ ಗೊತ್ತಾಯ್ತಾ ನಿನಗೆ ಗೌರಿಯ ಸೌಂದರ್ಯ, ಒಳ್ಳೆತನ, ಸೇವಾ ಭಾವನೆ, ಎಕ್ಸೆಟ್ರಾ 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 ಎಂದನು ಸಂಜಯ್ ವ್ಯಂಗ್ಯದಿಂದ. ಯಾಕಿಷ್ಟು ವ್ಯಂಗ್ಯ ಮಾಡ್ತೀಯ ಸಂಜಯ್? ನಾನು ನನ್ನ ಹೆಂಡತಿ ಬಗ್ಗೆ ಒಳ್ಳೆ ಮಾತಾಡ್ತಾ ಇರೋದು ಸ್ನೇಹ ಬಗ್ಗೆ ಅಲ್ಲ, ಅಥವಾ ಬೇರೆ ಹೆಣ್ಣಿನ ಬಗ್ಗೆ ಅಲ್ಲ. ನನಗೆ ಅವಳ ಬಗ್ಗೆ ಕನಸು ಕಾಣೋ ಹಕ್ಕಿದೆ. ಅವಳಿಗೆ ತಾಳಿ ಕಟ್ಟಿದ ಗಂಡ ನಾನು. ನಿನಗೆ ಮರೆವಿನ ಕಾಯಿಲೆ ಇದೆಯಾ ಶಶಿ? ತಾಳಿ ಕಟ್ಟಿದ್ದು ಮಾತ್ರ ಅಲ್ಲ, ಅದನ್ನ ಬಿಚ್ಚಿಸಿದೀಯ ಕೂಡ, ಅಂದ್ರೆ ಡೈವರ್ಸ್ ಕೂಡ ಕೊಟ್ಟಿದ್ದೀಯ. ಹಾಗಿದ್ದು ಗೌರಿ ಮೇಲೆ ಹಕ್ಕಿನ ಮಾತಾಡ್ತೀಯ? ಕರ್ತವ್ಯ ಮಾಡಿದವರಿಗೆ ಗೊತ್ತು ಹಕ್ಕಿನ ಬಗ್ಗೆ ಮಾತಾಡೋ ಯೋಗ್ಯ ಇರುತ್ತೆ, ಸಂಜಯ್ ಕೋಪದಿಂದ ಹೇಳಿದನು. ಆ ಮಾತನ್ನ ಕೇಳಿದ ಕೂಡಲೇ ಶಶಿಯ ಮುಖ ಇಳಿದು ಹೋಯಿತು. ಅವನ ಕಣ್ಣುಗಳು ಕೊಳಗಳಾದವು. ತಕ್ಷಣ ಸಂಜಯ್ ತನ್ನ ಕೋಪವನ್ನ ತ್ಯಜಿಸಿದನು. ಸಾರಿ ಶಶಿ, ಸ್ವಲ್ಪ ಜಾಸ್ತಿ ಮಾತಾಡದೆ ಅನ್ಸುತ್ತೆ. ನಮ್ಮ ದೊಡ್ಡಮ್ಮನ ಮಗಳೊಬ್ಬಳಿಗೆ ಹೀಗೆ ಅನ್ಯಾಯವಾಗ್ಬಿಡ್ತು. ನನ್ನ ಮನಸ್ಸಿನಲ್ಲಿ ಅವಳ ಚಿತ್ರವೇ ಮೂಡ್ಬಂತು. ಹಾಗಾಗಿ ಸ್ವಲ್ಪ ಕಠೋರವಾಗಿ ಮಾತಾಡ್ಬಿಟ್ಟೆ. ಇಲ್ಲ ಸಂಜಯ್, ನೀನು ಹೇಳಿದ್ದು ನಿಜಾನೇ. ನಾನೇ ಏನೇನೋ ಯೋಚನೆ ಮಾಡ್ತಾ ಇದ್ದೆ. ಹಾಗಾದ್ರೆ ಗೌರಿ ನನ್ನ ಕ್ಷಮಿಸಲ್ಲ ಅಂತೀಯಾ? ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು ಶಶಿ. ಆ ಹುಡುಗಿಗೆ ಮದುವೆ ಆದ ದಿನದಿಂದಲೂ ನಿನ್ನಿಂದ ಸಿಕ್ಕಿರೋದು ಬರೀ ನೋವೇ. ಅಲ್ಲಿ ಇರುವಾಗಲೇ ಆಗಲಿ, ಇಲ್ಲಿ ಬಂದ ಮೇಲೆ ಆಗಲಿ, ಅವಳು ಬದುಕಿದ್ದಾಳ ಇಲ್ವಾ ಎಂದು ಕೂಡ ನೀನು ವಿಚಾರಿಸಿಲ್ಲ. ಹಾಗಿದ್ದು ಅವಳು ನಿನ್ನನ್ನು ಕ್ಷಮಿಸ್ಬೇಕು ಅಂತ ಆಸೆ ಪಡ್ತಿದ್ದೀಯಲ್ಲ, ಯಾರಿಗೊತ್ತು, ಅವಳಿಗೆ ಅನುರೂಪನಾದ ಹುಡುಗ ಸಿಕ್ಕು ಮದುವೆ ಕೂಡ ಆಗಿರ್ಬೋದಲ್ವಾ? ಆಗ ನೀನು ಅವರ ಜೀವನದಲ್ಲಿ ಬಿರುಗಾಳಿಯ ರೀತಿ ಪ್ರವೇಶ ಮಾಡ್ತೀಯಾ? ಯೋಚನೆ ಮಾಡು. ಗೌರಿ ಇನ್ನೊಂದು ಮದುವೆ ಆಗಿರ್ತಾಳ? ಆ ಯೋಚನೆಯೇ ಅಹಿತಕರ ಎನ್ನಿಸಿ ಶಶಿ ಅಲ್ಲಿಂದ ಎದ್ದು ಹೊರಟ. ಅತ್ತೆ, ಪೂಜೆ ಮುಗಿಸ್ಕೊಂಡು ಬಂದ್ವಿ, ಪ್ರಸಾದ ತಗೊಳ್ಳಿ ಎನ್ನುತ್ತಾ ಒಳಗೆ ಬಂದ್ರು ಅನು ಗೌರಿ. ಅಂಬುಜ ಕಾಫಿ ಕುಡಿತಾ ಕುಳಿತಿದ್ರು. ಮಾವನೇ ಕಾಫಿ ಬೆರೆಸ್ಕೊಟ್ರ ಅತ್ತೆ ಎಂದು ಗೌರಿ ಕೇಳಿದಾಗ, ಮಾವ ಅಲ್ಲ, ಮಾವನ್ ಮಗ ಬೆರೆಸ್ಕೊಟ್ಟಿದ್ದು ಎನ್ನುತ್ತಾ ಒಳಗಿನಿಂದ ಇವರಿಬ್ಬರಿಗೂ ಕಾಫಿ ತೆಗೆದುಕೊಂಡು ಬಂದನು ಆ ಬೈಕ್ ಸವಾರ. ನೀವೇನ್ರಿ ಇಲ್ಲಿ ಎಂದು ಗೌರಿ ಕೇಳುವ ಹೊತ್ತಿಗೆ ಅಂಬುಜ, ಇವನು ಗೌತಮ್ ಅಂತ ಕಣಮ್ಮ, ನಿಮ್ಮ ಮಾವನ ತಮ್ಮನ ಮಗ, ಇದೇ ಊರಲ್ಲಿದ್ದಾನೆ, ಸಾಫ್ಟ್ವೇರ್ ಇಂಜಿನಿಯರ್, ಅಪರೂಪಕ್ಕೆ ದೊಡ್ಡಮ್ಮ ದೊಡ್ಡಪ್ಪನ ನೆನಪಾಗಿ ಬಂದ್ಬಿಟ್ಟಿದ್ದಾನೆ ಎಂದ್ರು. ಈಗ ನೀವಿಬ್ರು ಕಾಫಿ ಕುಡೀರಿ, ಬಿಸಿ ಬಿಸಿ ದೋಸೆ ಹಾಕೊಡ್ತೀನಿ, ತಿಂದ್ಬಿಡಿ, ಆಮೇಲೆ ಮುಂದಿನ ಕೆಲಸ ಎಂದನು ಗೌತಮ್ ಇಬ್ಬರ ಮುಖ ನೋಡುತ್ತಾ. ಗೊಂಬೆ ಯಾಕೆ ಲೇಟ್ ಆಯ್ತು, ಜನ ಜಾಸ್ತಿ ಇದ್ರಾ ಎಂದು ವಿಚಾರಿಸಿದ್ರು ಅಂಬುಜ. ಹೌದತ್ತೆ, ಜನ ಜಾಸ್ತಿ ಇದ್ರು, ಮತ್ತೆ ಹೋಗ್ಬೇಕಾದ್ರೆ ಒಂದು ಸಣ್ಣ ಆಕ್ಸಿಡೆಂಟ್ ಆಯ್ತು ಉತ್ತರ ಕೊಟ್ಟಿದ್ದು ಅನು. ಬರೀ ಆಕ್ಸಿಡೆಂಟಾ, ಒಂದು ದೊಡ್ಡ ಡ್ರಾಮನೂ ಆಯ್ತು ಎಂದು ಗೌತಮ್ ಹೇಳಿದಾಗ ಯಾವ ವಿಷಯವನ್ನೂ ಹೇಳಬಾರ್ದಂತೆ ಕಣ್ಣಲ್ಲೇ ಸನ್ಹೆ ಮಾಡಿದ್ದಳು ಗೌರಿ. ಏನ್ ಆಕ್ಸಿಡೆಂಟ್, ಏನ್ ಡ್ರಾಮಾ, ಏನ್ ಹೇಳ್ತಾ ಇದ್ದೀಯಾ, ಮತ್ತಿದೆಲ್ಲ ನಿನಗೆ ಗೊತ್ತು ಎಂದು ಆತಂಕದಿಂದ ಕೇಳಿದ್ರು ಅಂಬುಜ. ನನಗೆ ಗೊತ್ತು ಅಂದ್ರೆ ಇವ್ರು ಗುದ್ದಿದ್ದು ನನ್ನ ಗಾಡಿಗೇನೆ, ಯಾರಿಗೂ ಏನು ಪೆಟ್ಟಾಗ್ಲಿಲ್ಲ ಎಂದು ಅಂಬುಜ ಅವರಿಗೆ ಹೇಳುತ್ತಾ ಓಕೆನಾ ಎನ್ನುವಂತೆ ಗೌರಿಗೆ ಸನ್ನೆ ಮಾಡಿದ. ಗೌರಿ ಮುಗುಳ್ನಗುತ್ತಾ ಒಳಗೆ ಹೋದಳು. ಆದರೆ ಈ ಕಣ್ಣುಗಳ ಸನ್ನೆ ಆಟ ಅಂಬುಜಾರವರ ಕಣ್ಣಿಗೆ ಬಿತ್ತು. ಇನ್ಮೇಲೆ ನೀವ್ಯಾರು ಆ ಹುಡುಗಿ ತಂಟೆಗೆ ಹೋಗ್ಬೇಡಿ, ತಗೊಳ್ಳಿ, ನಿಮ್ಗೆ ಹೇಳಿದ್ದಕ್ಕಿಂತ ಜಾಸ್ತಿ ಅಮೌಂಟ್ ಕೊಟ್ಟಿದ್ದೀನಿ, ಅವಳಿಗೆ ಯಾವ ರೀತಿಯೂ ತೊಂದರೆನೂ ಆಗ್ಬಾರ್ದು, ಇನ್ಮುಂದೆ ನೀವ್ ಯಾರು ಅಂತ ನನಗೆ ಗೊತ್ತಿಲ್ಲ, ನಾನ್ ಯಾರು ಅಂತ ನಿಮಗೆ ಗೊತ್ತಿಲ್ಲ ಎಂದು ಹೇಳಿದ್ದ ಚಂದ್ರಕಾಂತ್ ಕಿಡ್ನಾಪರ್ಸ್ ಕೇಳಿದ್ದಕ್ಕಿಂತಲೂ ಹೆಚ್ಚು ದುಡ್ಡು ಕೊಟ್ಟ. ಸರಿ ಬಾಯ್, ಬೇರೆ ಏನಾದರೂ ಕೆಲಸ ಇದ್ರೆ ಹೇಳಿ ಬಾಯ್, ಕಮ್ಮಿ ರೇಟ್ನಾಗೆ ಮಾಡ್ಕೊಡ್ತೀವಿ ಎಂದು ವಿದಾಯ ಹೇಳಿದ ಮಂಜ. ಅಮ್ಮ, ಇನ್ಮೇಲೆ ನಾನು ಒಳ್ಳೆಯವನಾಗಿರ್ತೀನಮ್ಮ, ಯಾವ ಹೆಣ್ಮಕ್ಳಿಗೂ ತೊಂದರೆ ಕೊಡಲ್ಲ, ಗೌರಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ಯಾವತ್ತೂ ಯಾರ ಮೇಲೂ ಕೈ ಮಾಡಲ್ಲ, ನನ್ನ ಪದ್ಮನ ನನ್ನ ಹತ್ರ ವಾಪಸ್ ಬರೋ ಹಾಗೆ ಮಾಡಮ್ಮ, ಅವಳಿಲ್ಲದೆ ಈ ಬದುಕು ನರ್ಕ ಅನಿಸ್ತಿದೆಯಮ್ಮ, ನೀನು ನನ್ನ ಕ್ಷಮಿಸ್ಬಿಡಮ್ಮ ಎಂದು ವಿಶಾಲಾಕ್ಷಮ್ಮ ಅವರ ಹಾರ ಹಾಕಿದ ಭಾವಚಿತ್ರದ ಮುಂದೆ ಬಿಕ್ಕಳಿಸಿ ಅಳುತ್ತಾ ವಿಲಾಪಿಸ್ತಿದ್ದ ಚಂದ್ರಕಾಂತ್. ಪದ್ಮ ಮನೆ ಬಿಟ್ಟು ಹೋದ್ಮೇಲೆ ಹುಚ್ಚನಂತಾಗಿದ್ದ ಚಂದ್ರಕಾಂತ್ ಪದ್ಮಾಳ ತವರು, ಸ್ನೇಹಿತೆಯರು, ಪರಿಚಯಸ್ಥರು ಹೀಗೆ ಎಲ್ಲರ ಬಳಿಯೂ ಪದ್ಮಾಳ ಬಗ್ಗೆ ವಿಚಾರಿಸಿದ್ದ. ಎಲ್ಲ ಕಡೆಯಿಂದ ನಕಾರಾತ್ಮಕ ಉತ್ತರವನ್ನೇ ಪಡೆದಿದ್ದನು. ತನ್ನವರೆಂಬುವರು ಯಾರೂ ಇಲ್ಲದೆ ಅನಾಥ ಪ್ರಜ್ಞೆ ಅವನನ್ನ ಕಾಡ್ತಿತ್ತು. ತಾನು ಮಗಳಂತೆ ಭಾವಿಸಬೇಕಾಗಿದ್ದ ಗೌರಿಯನ್ನ ಕಾಮಿಸಿದ್ದು ತಾನು ಮಾಡಿದ ಘೋರ ಪಾಪ ಎಂಬುದು ಅವನಿಗೆ ಅರ್ಥವಾಗಿತ್ತು. ಆದ್ರೇನು ಪ್ರಯೋಜನ?
ಅದರ ಪರಿಣಾಮವನ್ನು ಅವನು ಅನುಭವಿಸಲೇಬೇಕಾಗಿತ್ತು. ಮಾರನೇ ದಿನ ಮೂರ್ತಿಗಳೊಡನೆ ಜಾಗಿಂಗ್ ಹೋದಾಗ ಗೌರಿ ಇಂದಿನ ದಿನ ಆದ ಎಲ್ಲ ಘಟನೆಗಳನ್ನು ಅವರ ಮುಂದೆ ಹೇಳಿದಳು. ಹಾಗಾದ್ರೆ ಫೋನ್ನಲ್ಲಿ ಮಾತಾಡಿದ್ದು ನಿಮ್ಮ ಭಾವನೆ ಅಂತೀಯಾ? ಹೌದು ಮಾವ, ನನಗೂ ಹಾಗೆ ಅನ್ನಿಸ್ತು. ಇನ್ಯಾರ್ ತಾನೇ ನನ್ನ ಅಪಹರಣ ಮಾಡೋಕ್ ಸಾಧ್ಯ? ಜೊತೆಗೆ ಅವರ ದನಿ ಕೂಡ ಹಾಗೆ ಅನ್ನಿಸ್ತು ಎಂದು ಗೌರಿ ಸಂದೇಹದಿಂದ ಹೇಳಿದಳು. ಹಾಗಾದ್ರೆ ಇನ್ನು ಸ್ವಲ್ಪ ದಿನ ತುಂಬ ಹುಷಾರಾಗಿರ್ಬೇಕು, ಕೆಲಸ ಬಿಟ್ಬಿಡು ಗೌರಿ, ಸದ್ಯಕ್ಕೆ ಮನೇಲೇ ಇರು ಎಂದು ಹೇಳಿದ್ರು ಮೂರ್ತಿಗಳು ಚಿಂತೆಯಿಂದ. ಎಷ್ಟು ದಿನ ಅಂತ ನಾವು ಅಡಗಿ ಕೂರಕ್ಕಾಗುತ್ತೆ ಮಾವ? ಅದಕ್ಕೆ ನಾನು ಸೆಲ್ಫ್ ಡಿಫೆನ್ಸ್ ಕ್ಲಾಸ್ಗೆ ಸೇರ್ಕೋತೀನಿ. ಆದರೆ ಅದು ಹೀಗಾಗಲ್ಲ, ಅತ್ತೆ ಸ್ವಲ್ಪ ಹುಷಾರಾದ ಮೇಲೆ ಸೇರ್ಕೋತೀನಿ. ಗೌರಿಯ ಮಾತು ಸರಿ ಅನ್ನಿಸ್ತು. ಹಾಗಾದರೆ ಒಂದು ಸ್ವಲ್ಪ ದಿನ ನೀನೊಬ್ಳೆ ಹೊರಗೆ ಓಡಾಡಬೇಡ, ನಿನ್ ಜೊತೆಗೆ ನಾನಿರ್ತೀನಿ. ಅದಾಗಲ್ಲ ಮಾವ, ಪಾಪ ಅತ್ತೆ ಜೊತೆಗೆ ಒಬ್ರು ಇರ್ಬೇಕಲ್ವಾ? ಸರಿ ನೋಡೋಣ. ಹಾ, ಒಂದು ಕೆಲಸ ಮಾಡೋಣ, ಗೌತಮ್ ಸ್ವಲ್ಪ ದಿನ ನಿನ್ ಜೊತೆ ಓಡಾಡೋಕೆ ಹೇಳ್ತೀನಿ. ಆದರೆ ಅರಿಯದ ವ್ಯಕ್ತಿಯೊಡನೆ ಓಡಾಡಲು ಗೌರಿ ಸಂಕೋಚಿಸಿದಳು. ಆದ್ರೆ ಗಿದ್ರೆ ಏನು ಬೇಡ, ನಾನು ಅವನಿಗೆ ಹೇಳ್ತೀನಿ, ಅವನು ಒಳ್ಳೆ ಹುಡುಗ, ಏನು ಭಯ ಬೇಡ. ಸರಿ ಮಾವ, ನೀವು ಹೇಗೆ ಹೇಳ್ತೀರೋ ಹಾಗೆ. ಗೌತಮ್ ತುಂಬ ತಮಾಷೆ ಸ್ವಭಾವದ ಹುಡುಗನಾಗಿದ್ದನು. ಎಲ್ಲರತ್ತ ಸ್ನೇಹಸ್ತ ಚಾಚುವ ಸರಳ ಸ್ವಭಾವ ಅವನದಾಗಿತ್ತು. ಒಳ್ಳೆ ಕೆಲಸದಲ್ಲಿ ಇದ್ದು ಕೈ ತುಂಬ ಸಂಪಾದಿಸ್ತಾ ಇದ್ದನು. ಅವನ ತಂದೆ ತಾಯಿ ಮತ್ತು ತಮ್ಮ ಶಿವಮೊಗ್ಗದಲ್ಲಿ ವಾಸವಾಗಿದ್ರು. ಅವನ ಆಫೀಸ್ ಅಂಬುಜ ಅವರ ಮನೆಯಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇದ್ದಿದ್ದರಿಂದ ಅವನು ಆಫೀಸ್ ಹತ್ತಿರವೇ ರೂಮ್ ಮಾಡ್ಕೊಂಡಿದ್ದನು. ಮೂರ್ತಿಗಳು ಗೌತಮನಿಗೆ ಗೌರಿಯ ಎಲ್ಲ ವಿಷಯವನ್ನ ಹೇಳಿದ್ರು. ಅವಳು ಜೀವನದಲ್ಲಿ ಪಟ್ಟ ಕಷ್ಟ ಕೇಳಿ ಗೌತಮನಿಗೂ ತುಂಬಾ ಬೇಸರವಾಯ್ತು. ನೀವೇನು ಯೋಚನೆ ಮಾಡಬೇಡಿ ದೊಡ್ಡಪ್ಪ, ದೊಡ್ಡಮ್ಮ ಹುಷಾರಾಗೋವರೆಗೂ ನಾನಿಲ್ಲೇ ಇರ್ತೀನಿ. ಜೊತೆಗೆ ಗೌರಿ ಅವರನ್ನ ಆಫೀಸ್ಗೆ ಕರ್ಕೊಂಡು ಹೋಗೋದು ಬರೋದು ಮಾಡ್ತೀನಿ. ಬಟ್ ನಿಮ್ಮ ಬಗ್ಗೆ ನನಗೆ ತುಂಬ ಹೆಮ್ಮೆ ಆಗುತ್ತೆ ದೊಡ್ಡಪ್ಪ. ಕಷ್ಟ ಕಾಲದಲ್ಲಿ ಗೌರಿಗೆ ಜೊತೆಯಾಗಿ ನಿಂತಿದ್ದೀರಿ. ಒಂದು ಲೆಕ್ಕದಲ್ಲಿ ಅವಳ ಇಡೀ ಸಂಸಾರವನ್ನ ನೀವು ಬದುಕಿಸಿದ್ದೀರಿ. You are really great ಎಂದು ಮನದುಂಬಿ ನುಡಿದನು. ಗೊಂಬೆ, ಮೇಲುಗಡೆ ರೂಮ್ ಸ್ವಲ್ಪ ಕ್ಲೀನ್ ಮಾಡಿಬಿಡಮ್ಮ, ಗೌತಮ್ ಅಲ್ಲೇ ಉಳ್ಕೊಳ್ತಾನೆ ಎಂದರು ಮೂರ್ತಿಗಳು. ಇವತ್ತು ನನ್ನ ರೂಮಿಗೆ ಹೋಗಿ ಬರ್ತೀನಿ, ನಾಳೆ ಬರ್ತಾ ನನ್ನ ಬಟ್ಟೆ ಬರೆ ಎಲ್ಲ ತರ್ತೀನಿ ಎಂದ ಗೌತಮ್ನನ್ನ ನೋಡಿದ ಮೂರ್ತಿಗಳು, ನಾಳೆ ಬೆಳಗ್ಗೆ ಇಲ್ಲಿಂದಲೇ ಆಫೀಸ್ಗೆ ಹೋಗು, ಹೋಗ್ತಾ ಹಾಗೆ ಅನುನ ಆಫೀಸ್ಗೆ ಡ್ರಾಪ್ ಮಾಡಿ ಹೋಗು, ಸಂಜೆ ಬರ್ತಾ ನಿನ್ನ ಲಗೇಜ್ ತಗೊಂಡ್ ಬಾ ಎಂದು ಸಲಹೆ ಕೊಟ್ರು. ಆ ಮಾತನ್ನ ಕೇಳಿ ಅನು ಗಲಿಬಿಲಿಗೊಂಡ್ರೆ ಗೌತಮ್ ಮೀಸೆಯಡಿಯಲ್ಲಿ ತುಂಟನಗೆ ನಗ್ತಿದ್ದ. ಈ ಕೀ ನಿಮ್ಮ ಹತ್ರನೇ ಇರಲಿ, ಅಕಸ್ಮಾತ್ ಪದ್ಮ ಬಂದ್ರೆ ಅವಳಿಗೆ ಕೊಟ್ಬಿಡಿ. ಚಂದ್ರಕಾಂತ್ ತನ್ನೊಂದೆರಡು ಬಟ್ಟೆಗಳೊಂದಿಗೆ ಹೊರಟಿದ್ದನು. ಎಲ್ಲಿಗೆ ತನ್ನ ಪಯಣ ಎಂದು ಅವನಿಗೆ ತಿಳಿದಿರಲಿಲ್ಲ. ತಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವೆಂದು ದೇವರ ದರ್ಶನಕ್ಕೆಂದು ಹೊರಟಿದ್ದ. ಯಾವ ದೇವರ ದಯೆಯಿಂದಲಾದರೂ ಪದ್ಮ ಮನೆಗೆ ಬಂದರೆ ಸಾಕೆನಿಸಿತ್ತು. ಪಕ್ಕದ ಮನೆಯ ಶೋಭಾ ಅವರಿಗೆ ಮನೆ ಕೀ ಕೊಟ್ಟು ಜೊತೆಗೆ ತನ್ನ ಫೋನ್ ನಂಬರನ್ನು ಕೊಟ್ಟು ಅವರದ್ದು ಫೋನ್ ನಂಬರ್ ತೆಗೆದುಕೊಂಡು ಹೊರಟನು. ಗೌರಿ ಹಾಗೂ ಮೂರ್ತಿಗಳ ಜಾಗಿಂಗ್ಗೆ ಈಗೊಬ್ಬ ಹೊಸ ಸದಸ್ಯ ಸೇರಿದಂತಾಗಿತ್ತು. ಗೌತಮ್ ಕೂಡ ಅವರೊಡನೆ ಸೇರ್ಕೊಂಡಿದ್ದ.
ಬೆಳಗ್ಗೆ ಎದ್ದು ಮನೆ ಮುಂದೆ ರಂಗೋಲಿ ಹಾಕ್ತಿದ್ದ ಅನು ಗೌರಿ ಮತ್ತು ಗೌತಮ್ ನಗುತ್ತಾ ಬಂದಾಗ ಅಸಹನೆಯಿಂದ ಕನಲಿದಳು. ಗೌರಿ, ಇವತ್ತು ತಿಂಡಿ ನೀನೇ ಮಾಡಿಬಿಡು, ನನ್ಗ್ಯಾಕೋ ತಲೆ ನೋವಾಗ್ತಿದೆ, ನಾನು ಆಫೀಸ್ಗೆ ಹೋಗ್ಬೇಕು ಎಂದು ಒರಟಾಗಿ ನುಡಿದಳು ಅನು. ಸರಿ ಅನು, ಸ್ನಾನ ಮಾಡ್ಕೊಂಡು ಬಂದು ಮಾಡ್ತೀನಿ ಎಂದು ಬೇಗ ಬೇಗನೆ ಸ್ನಾನ ಮಾಡ್ಕೊಂಡು ಬಂದು ಚಟ್ನಿ ರುಬ್ಬುವುದಕ್ಕೆ ರೆಡಿ ಮಾಡ್ಕೊಂಡಳು. ಏನ್ ಮಾಡ್ತಾ ಇದ್ದೀರಾ ಗೌರಿ ತಿಂಡಿಗೆ ಎಂದು ಅವಳ ಹಿಂದೆಯೇ ಬಂದನು ಗೌತಮ್. ಪಡ್ಡು ಚಟ್ನಿ. ಓಕೆ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಎಂದವನು ಜಟ್ ಪಟ್ ಅನ್ನುವಷ್ಟರಲ್ಲಿ ಸ್ನಾನ ಮುಗಿಸಿ ಬಂದನು. ಚಟ್ನಿ ರೆಡಿನಾ? ಪಡ್ಡಿಗೆ ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿ ಹಾಕ್ಬೇಕ್ರಿ, ಸಖತ್ತಾಗಿರುತ್ತೆ ಎಂದು ಹೇಳುತ್ತಾ ಚಕ ಚಕ ಎಂದು ತರಕಾರಿ ಹೆಚ್ಚಿಕೊಟ್ಟನು. ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ ಎಫ್ ಎಂನಲ್ಲಿ ಬರ್ತಿದ್ದ ಹಾಡಿಗೆ ಜೊತೆಯಾಗಿ ದನಿಯಾದಳು ಗೌರಿ. ವಾವ್, ಎಷ್ಟು ಚೆನ್ನಾಗಿ ಹಾಡು ಹೇಳ್ತೀರಾ ಗೌರಿ, ಸಂಗೀತ ಕಲ್ತಿದ್ದೀರಾ? ಸಂಗೀತ ಏನೂ ಕಲ್ತಿಲ್ಲ, ಆದರೆ ಸುಮ್ಮನೆ ದೇವರ ನಾಮ ಕಲಿಯೋಕೆ ಹೋಗ್ತಿದ್ದೆ. ನಾನು ಹಾಡು ಹೇಳ್ತೀನಿ ರೀ, ಆದರೆ ನಿಮ್ಮಷ್ಟು ಚೆನ್ನಾಗಲ್ಲ. ಗೌರಿ ಗೌತಮ್ ಜೊತೆಯಾಗಿ ಹಾಡು ಗುಣಗುತ್ತಾ ಬೆಳಗಿನ ತಿಂಡಿ ಮಾಡಿ ಮುಗಿಸಿದ್ರು. ಪರವಾಗಿಲ್ಲ ಗೌತಮ್, ಅಡುಗೆ ಮನೆ ಎಕ್ಸ್ಪೀರಿಯನ್ಸ್ ಚೆನ್ನಾಗೇ ಇದೆ ನಿಮಗೆ. ನಿಮ್ಮನ್ನ ಮದುವೆ ಆಗೋ ಹುಡುಗಿ ಪುಣ್ಯ ಮಾಡಿದ್ಲು ಬಿಡಿ. ಪುಣ್ಯ ಏನೋ ಮಾಡಿದ್ದಾಳೆ, ಆದರೆ ಮನಸ್ಸು ಮಾಡ್ತಾಳೋ ಇಲ್ವೋ ಯಾರಿಗೊತ್ತು ಎಂದು ಮಣಮಣಿಸಿದ. ಆಗ ಅಲ್ಲಿಗೆ ಬಂದ ಅನು, ಏನ್ರಿ ಅದು ಒಳಗೊಳಗೆ ಮಾತಾಡ್ತಿದ್ದೀರಾ, ಜೋರಾಗಿ ಹೇಳಿ ಎನ್ನುತ್ತಾ ಜೋರು ಮಾಡಿದಳು. ನಾನು ಹೇಳಿದ್ದು ನನ್ನ ಮನಸ್ಸಿನಲ್ಲಿ ಇರೋರಿಗೆ ಕೇಳಿದ್ರೆ ಸಾಕು, ಊರವ್ರಿಗೆಲ್ಲ ಯಾಕ್ರಿ ಕೇಳಿಸ್ಬೇಕು ಎಂದು ತಿರುಗಿ ಆವಾಜ್ ಹಾಕಿ ಹೋದ. ಅಲ್ಲಿಯೇ ಇದ್ದ ಮೂರ್ತಿಗಳು, ಅಬ್ಬಾ ನಮ್ಮ ಅನು ಮಾತಿಗೂ ಮಾತು ಕೊಡೋರೊಬ್ರು ಬಂದ್ರಪ್ಪ, ಇಷ್ಟು ದಿನ ಅವಳೊಬ್ಬಳದೇ ಬಾಯಿ ಕೇಳ್ತಾ ಇದ್ದದ್ದು ಮನೇಲಿ ಎಂದಾಗ ಮಾವ ಎಂದು ರಾಗ ಹೇಳಿದಳು Anu. Sneha, this is for you, ಹೇಗಿದೆ, ಇಷ್ಟ ಆಯ್ತಾ ಎನ್ನುತ್ತಾ ಅವಳಿಗಾಗಿ ತಂದಿದ್ದ ಡೈಮಂಡ್ ರಿಂಗ್ ಕೊಟ್ಟನು Rumi. Wow Rumi, I love you, superb. ನಿನ್ನ ಸೆಲೆಕ್ಷನ್ ಕೇಳಬೇಕಾ? It's so pretty. ಎಷ್ಟೊಂದು ಸರ್ಪ್ರೈಸ್ ಕೊಡ್ತೀಯ ರೂಮಿ, ಅದಕ್ಕೆ ನೀನಂದ್ರೆ ನನಗೆ ತುಂಬ ಇಷ್ಟ ಎನ್ನುತ್ತಾ ಸ್ನೇಹ ತನ್ನ ಬೆರಳಿಗೇರಿದ ರಿಂಗ್ಗೆ ಮುತ್ತಿಟ್ಟಳು. ಸ್ನೇಹ, ನಾಳೆಯಿಂದ ನಮ್ಮ ಕಂಪನಿ ಆ್ಯಡ್ ಶೂಟ್ ನಡೆಯುತ್ತೆ, ನಾನು ಊರಲ್ಲಿ ಇರಲ್ಲ, ನೀನು ಸ್ವಲ್ಪ ಗಮನ ಕೊಡ್ತೀಯಾ? ರೋಮಿ, ನಾಳೆ ನನಗೆ ಆಫೀಸ್ನಲ್ಲಿ ಪ್ರೆಸೆಂಟೇಷನ್ ಇದೆ, ನಾನು ಹೋಗಲೇಬೇಕು. ವಾಟ್, ನೀನಿನ್ನೂ ರಿಸೈನ್ ಮಾಡಿದ್ವಾ? I did not expect this from you. ಎಷ್ಟು ದಿನದಿಂದ ಹೇಳ್ತಾ ಇದ್ದೀನಿ. ನೋ ರೋಮಿ, ಬಟ್ ನಾಳೆ ರಿಸೈನ್ ಮಾಡಿಬಿಡ್ತೀನಿ. ಸ್ನೇಹ ಅಲ್ಲಿಂದ ಹೋದ ಕೂಡಲೇ ರೋಮಿ ಅವನ ಕೈನಲ್ಲಿದ್ದ ಗ್ಲಾಸ್ ಎತ್ತಿ ಬಿಸಾಡಿದ್ದನು. ಜೊತೆಯಲ್ಲಿದ್ದ ಜೇಮ್ಸ್ ಅವನನ್ನ ಸಮಾಧಾನ ಮಾಡಿದ್ದನು. ಯಾಕಿಷ್ಟು ಕೋಪ ರೋಮಿ, ಅವಳು ನಮ್ಮಿಂದ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ, ಏನೇ ಆದರೂ ಅವಳು ಇನ್ನು ಮುಂದೆ ನಮ್ಮ ಬಲೆಯೊಳಗಿನ ಮೀನಷ್ಟೇ. ಜೇಮ್ಸ್, ಅವಳಿಗೋಸ್ಕರ ಎಷ್ಟು ಖರ್ಚು ಮಾಡ್ತಾ ಇದ್ದೀನಿ, ಬ್ಲಡಿ ಎಷ್ಟು ಖರ್ಚು ಮಾಡಿದ್ರೇನು, ಅದರ ನೂರರಷ್ಟು ಅವಳಿಂದನೇ ದುಡಿತೀವಿ. ಹಾ, ಒಂದು ಸಾರಿ ಅವಳು ಕೆಲಸ ಬಿಡಲಿ, ಆಮೇಲೆ ಅವಳು ಪೂರ್ತಿ ನಮ್ಮ ಬಂದಿ, ಆಮೇಲೆ ತೋರಿಸ್ತೀನಿ ನಾನು ಯಾರು ಅಂತ.
ಸ್ನೇಹ ತನ್ನ ದುರಾಸೆಯಿಂದ ಇನ್ನೆಂದೂ ಹೊರ ಬಾರಲು ಸಾಧ್ಯವಾಗದ ವಿಷ ಜಾಲದಲ್ಲಿ ಬಂದಿಯಾಗಿದ್ದಳು. ಆದರೆ ಅದರ ಅರಿವು ಮಾತ್ರ ಅವಳಿಗೆ ಇರಲೇ ಇಲ್ಲ. ದಿನಗಳು ಯಾರ ಅಪ್ಪಣೆಗೂ ಕಾಯದೆ ಉರುಳ್ತಾ ಇದ್ದವು. ಅನು, ಮನೆಗೆ ಬೇಕಾದ ಸಾಮಾನುಗಳನ್ನೆಲ್ಲ ತರಿಸ್ಬೇಕು, ಆನ್ಲೈನ್ ಬುಕ್ ಮಾಡೋಣವಾ ಎಂದು ಕೇಳಿದಳು ಗೌರಿ. ನೀವೇ ಹೋಗಿ ತಗೊಂಡು ಬನ್ನಿ ಗೊಂಬೆ, ನಿಮಗೂ ಒಂದು ಚೇಂಜ್ ಇರುತ್ತೆ, ಹಾಗೆ ಫ್ರೆಶ್ ಆಗಿರೋ ತರಕಾರಿ ಹಣ್ಣುಗಳನ್ನ ತಂದ್ಬಿಡಿ ಎಂದಳು ಅಂಬುಜ. ಹೌದಮ್ಮ, ಎಲ್ಲ ಆನ್ಲೈನ್ ಅಂತ ಹೊರಟ್ಬಿಟ್ರೆ ನಮ್ಮ ಗಲ್ಲಿ ಅಂಗಡಿಯವರು ದಿವಾಳಿ ಆಗ್ಬಿಡ್ತಾರಷ್ಟೇ. ಆ ಶೆಟ್ರ ಅಂಗಡಿಯಲ್ಲಿ ಸಾಮಾನಿನ ಲೀಸ್ಟ್ ಕೊಟ್ಟು ಸಾಮಾನು ಕಟ್ಸಿಡು, ಅವರೇ ಮನೆ ಬಾಗಿಲಿಗೆ ತಂದು ಕೊಡ್ತಾರೆ. ಗೌರಿ ಅನು ಶೆಟ್ಟರ ಅಂಗಡಿ ವ್ಯಾಪಾರ ಮುಗಿಸಿ ಬರುವಾಗ ತರಕಾರಿ ಹಣ್ಣು ತರಲು ಹೋದ್ರು. ಅಲ್ಲಿ ಗೌರಿ ಆಂಟಿ ಎಂದು ಯಾರೋ ಕೂಗಿದ ಹಾಗಾಯ್ತು. ತಿರುಗಿ ನೋಡಲು ವರ್ಷ ಹಾಗೂ ಅವರಮ್ಮ ಶೋಭಾ ನಿಂತಿದ್ರು. ಅರೇ ವರ್ಷ ಪುಟ್ಟಿ ಎಂದು ಎತ್ತಿ ಮುದ್ದಾಡಿದಳು. ಹೇಗಿದ್ದೀರಿ ಶೋಭಕ್ಕ, ಪದ್ಮಕ್ಕ ಹೇಗಿದ್ದಾರೆ, ಅತ್ತೆ ಹುಷಾರಾದ್ರ ಎಂದು ಆಸ್ತಿಯಿಂದ ವಿಚಾರಿಸಿದಳು. ಅಯ್ಯೋ ಗೌರಿ, ನಿನಗೆ ಯಾವ ವಿಷಯವೂ ಗೊತ್ತಿಲ್ವಾ? ನೀನು ಮನೆ ಬಿಟ್ಟೋದ್ಮೇಲೆ ನಿಮ್ಮ ಭಾವ ತುಂಬ ಬದಲಾಗ್ಬಿಟ್ರು. ಮನೇಲಿ ಕುಡಿತಾ ಇದ್ರು. ಪಾಪ ಪದ್ಮಾಳಿಗಂತೂ ತುಂಬ ಹಿಂಸೆ ಕೊಡ್ತಾ ಇದ್ರು. ನಿಜವಾದ ನರಕದರ್ಶನ ಮಾಡಿಸ್ಬಿಟ್ರು. ಈಗ ಸ್ವಲ್ಪ ದಿನಗಳ ಕೆಳಗೆ ನಿಮ್ಮ ಅತ್ತೆ ಹೋಗ್ಬಿಟ್ರು. ಅವರು ಹೋದ ಮೂರನೇ ದಿನಕ್ಕೆ ಪದ್ಮ ಅವರು ಕೂಡ ಮನೆ ಬಿಟ್ಟು ಹೊರಟೋದ್ರು. ಅಯ್ಯೋ, ಇಷ್ಟೆಲ್ಲ ಆಯ್ತಾ? ಛೀ, ನನಗೊಂದು ವಿಷಯನೂ ಗೊತ್ತಾಗ್ಲೇ ಇಲ್ವಲ್ಲ. ಏನೋ ಪದ್ಮ ಮನೆ ಬಿಟ್ಟೋದ್ಮೇಲೆ ನಿಮ್ಮ ಭಾವನಿಗೆ ಬುದ್ಧಿ ಬಂದಿದೆ ಅಂತ ಕಾಣಿಸುತ್ತೆ. ಈಗ ಅವಳನ್ನ ಹುಡುಕೊಂಡು ಓಡಾಡ್ತಿದ್ದಾರೆ. ಈಗ ಮನೆಗೆ ಬೀಗ ಹಾಕೊಂಡು ಹೋಗಿದ್ದಾರೆ. ಎಲ್ಲೋಗಿದ್ದಾರೋ ಏನೋ ಗೊತ್ತಿಲ್ಲ. ಎರಡು ದಿನಕ್ಕೊಂದ್ಸರಿ ನನಗೆ ಫೋನ್ ಮಾಡಿ ಪದ್ಮ ಬಂದಿದ್ದಾಳಂತ ಕೇಳ್ತಾನೆ ಇರ್ತಾರೆ ಎಂದು ಹೇಳಿದ ಶೋಭಾ ಆಮೇಲೆ ಸ್ವಲ್ಪ ಹೊತ್ತು ಲೋಕಾಭಿರಾಮವಾಗಿ ಮಾತಾಡಿ ವರ್ಷಾಳಿಗೆ ಚಾಕ್ಲೇಟ್ ಕೊಡಿಸಿ ಅನು ಆಗ ಗೌರಿ ಮನೆಗೆ ಬಂದ್ರು. ಮನೆಗೆ ಬಂದವಳೆ ಅಂಬುಜಾ ಅವರ ಮಡಿಲಲ್ಲಿ ತಲೆ ಇಟ್ಟು ಅಳತೊಡಗಿದಳು ಗೌರಿ. ಅಂಬುಜಾರವರು ಅವಳ ತಲೆ ನೇವರಿಸುತ್ತಾ ಅವಳಿಗೆ ಸಮಾಧಾನ ಆಗ್ಲೆಂದು ತಡೆದ್ರು. ಸ್ವಲ್ಪ ಹೊತ್ತು ಹೊತ್ತು ಸಮಾಧಾನ ಆದ್ಮೇಲೆ ನಡೆದ ಅಷ್ಟು ವಿಷಯಗಳನ್ನು ಅವರಲ್ಲಿ ಹೇಳಿದಳು. ಇಬ್ಬರ ಮನವು ಪದ್ಮಾಳಿಗಾಗಿ ಮುರುಗಿತು. ಅಂದು ಬೇಜಾರಿನಲ್ಲಿದ್ದ ಗೌರಿಯನ್ನ ಸಮಸ್ಥಿತಿಗೆ ತರಲು ಗೌತಮ್ ಹಲವಾರು ಪ್ರಯತ್ನಗಳನ್ನ ನಡೆಸಿದ್ದ. ಆ ಪ್ರಯತ್ನಗಳಿಗೆ ಮೂರ್ತಿಗಳ ಬೆಂಬಲವೂ ಇತ್ತು. ಆದರೆ ಅವನ ಈ ನಡೆ ಅಂಬುಜ ಹಾಗೂ ಅನುಗೆ ಸಹನೆ ಆಗ್ಲಿಲ್ಲ. ಗೌರಿ ಗೌತಮ್ರ ಒಡನಾಟ ಅಂಬುಜಾರವರಿಗೆ ಭಯವನ್ನ ಸಹ ಉಂಟು ಮಾಡ್ತಿತ್ತು. ಹಲೋ ಭಾಸ್ಕರಣ್ಣ, ಹೇಗಿದ್ದೀರಿ? ನಾನ್ ಚೆನ್ನಾಗಿದ್ದೀನಿ ಗೌರಿ, ನೀನೇಳು ಹೇಗಿದ್ದೀಯಾ? ಮೂರ್ತಿಗಳು ಅಂಬುಜ ಅವರು ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದಾರೆ. ನಾನೇನೋ ವಿಷಯ ಕೇಳಿದೆ ಅಣ್ಣ, ಅದು ನಿಜಾನಾ ಅಂತ ಕೇಳೋಕೆ ಫೋನ್ ಮಾಡಿದೆ ಅಣ್ಣ. ಯಾರ ವಿಷಯ? ಪದ್ಮಕ್ಕನ ವಿಷಯ. ಹಾ, ಅವ್ರು ಮನೆ ಬಿಟ್ಟು ಹೋಗಿರೋದು ನಿಜ ಕಣಮ್ಮ. ನಿಜ ಹೇಳಣ್ಣ, ನಿಂಗೆ ಗೊತ್ತಲ್ವಾ ಅವ್ರು ಎಲ್ಲಿದ್ದಾರೆ ಅಂತ? ಪ್ಲೀಸ್ ಹೇಳಣ್ಣ, ನಾನು ಒಂದ್ಸರಿ ಅವರನ್ನ ನೋಡಿ ಮಾತಾಡಿಸ್ಬೇಕು. ಇಲ್ಲ ಗೌರಿ, ಅತ್ತೆ ತೀರಿ ಹೋಗೋಕ್ಕೂ ಎರಡು ದಿನ ಮುಂಚೆ ನಾನು ಅವ್ರ ಮನೆಗೆ ಹೋಗಿದ್ದೆ. ಆವಾಗಲೇ ಪದ್ಮಕ್ಕ ಹೇಳ್ತಿದ್ರು ಅತ್ತೆಗೋಸ್ಕರ ಇದ್ದೀನಿ ಅಂತ.
ಮತ್ತೆ ಇನ್ಯಾವ ವಿಷಯವೂ ನನಗೆ ಗೊತ್ತಿಲ್ಲ ಗೌರಿ. ಆದರೆ ಚಂದ್ರಕಾಂತ್ ಪದ್ಮಕ್ಕನಿಗೆ ತುಂಬ ಹಿಂಸೆ ಕೊಟ್ಬಿಟ್ಟಿದ್ದಾನೆ ಗೌರಿ. ಅವರ ದುಃಖಕ್ಕೆ ನಾನೇ ಕಾರಣ ಆಗ್ಬಿಟ್ನೆ ಅಲ್ವಾ ಅಣ್ಣ? ಹಾಗಲ್ಲ ಗೌರಿ, ಚಂದ್ರಕಾಂತನ ತಪ್ಪಿನ ಹೊಣೆ ನೀನು ಹೊರೋದು ಯಾವ ನ್ಯಾಯ ಹೇಳು? ನೀನು ಕಾರಣ ಅಲ್ವೇ ಅಲ್ಲ. ಸುಮ್ಮನೆ ಏನೇನೋ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗಬೇಡ ಎಂದು ಪರಿಪರಿಯಾಗಿ ಮಾತಾಡಿ ಸಮಾಧಾನ ಮಾಡಿದ್ದನು ಭಾಸ್ಕರ. ಇದೇನಿದು ಹೊಸ ಪದ್ಧತಿ ಮಾಡ್ತಿದ್ದೀರಿ? ಗೌರಿ ಗೌತಮ್ ಒಟ್ಟಿಗೆ ಆಫೀಸ್ಗೆ ಹೋಗೋಕೆ ಯಾಕೆ ಹೇಳಿದ್ರಿ? ಇಬ್ರು ಹೆಣ್ಮಕ್ಳಿರೋ ಮನೇಲಿ ಗೌತಮ್ಗೆ ಇರೋ ಕೇಳಿದ್ದೆ ನನಗೆ ಸರಿ ಅನ್ನಿಸ್ಲಿಲ್ಲ. ಅದರ ಮೇಲೆ ಈಗ ಒಟ್ಟಿಗೆ ಕೆಲ್ಸಕ್ಕೆ ಹೋಗೋಕೆ ಬೇರೆ ಹೇಳ್ತಿದ್ದೀರಿ, ಏನು ವಿಷಯ? ಸ್ವಲ್ಪ ಸಿಡುಕಿನಿಂದಲೇ ಕೇಳಿದ್ರು ಅಂಬುಜ. ಏನೋ ತಮ್ಮನ ಮಗ ಮನೇಲಿರ್ಲಿ ಅಂತ ಹೇಳಿದ್ನಪ್ಪ, ಅದ್ರಲ್ಲೇನ್ ತಪ್ಪು? ಅವರಿಬ್ಬರ ಆಫೀಸ್ ಇರೋದು ಒಂದೇ ದಿಕ್ಕಿನಲ್ಲಿ, ಅದಕ್ಕೆ ಒಟ್ಟಿಗೆ ಹೋಗೋಕೆ ಹೇಳ್ದೆ ಸಮಜಾಯಿಷಿ ನೀಡಿದ್ರು ಮೂರ್ತಿಗಳು. ಅವರಿಗೆ ಗೌರಿಯ ಅಪಹರಣದ ಪ್ರಕರಣ ಅಂಬುಜಾಳಿಗೆ ತಿಳಿಯುವುದು ಬೇಡವಾಗಿತ್ತು. ತಿಳಿದ್ರೆ ಮತ್ತೆ ಇನ್ನೂ ಚಿಂತಿಸಿ ಹೈರಾಣಾಗ್ತಾರೆ ಎನ್ನುವುದು ಅವರ ಅಭಿಪ್ರಾಯವಾಗಿತ್ತು. ಅಂಬುಜಾರವರ ಚಿಂತೆ ಬೇರೆ ದಾರಿಯನ್ನೇ ಹಿಡಿದಿತ್ತು. ಗೌರಿ ಗೌತಮ್ ಇಬ್ಬರು ಒಬ್ಬರನ್ನೊಬ್ಬರು ಹಚ್ಕೊಂಡ್ರೆ ಮುಂದೆ ತಮ್ಮ ಕರುಳ ಕುಡಿ ಅಜಯ್ಗೆ ಅನ್ಯಾಯವಾಗುವುದು ಎಂಬುದು ಅವರ ಯೋಚನೆಯಾಗಿತ್ತು. ಅವರ ಚಿಂತೆಗೆ ತಕ್ಕಂತೆ ಗೌರಿ ಗೌತಮ್ರ ಒಡನಾಟವು ಹೆಚ್ಚಾಗ್ತಿತ್ತು. ಬೆಳಿಗ್ಗೆ ಜಾಗಿಂಗ್, ಆಮೇಲೆ ತಿಂಡಿ ಮಾಡುವುದು, ಒಟ್ಟಿಗೆ ಆಫೀಸ್ಗೆ ಹೋಗುವುದು ಇವೆಲ್ಲವೂ ಅಂಬುಜ ಅವರಿಗೆ ಸರಿ ಬರ್ತಿರ್ಲಿಲ್ಲ. ಇವೆಲ್ಲವೂ ಮನೆಯಲ್ಲಿದ್ದ ಇನ್ನೊಬ್ಬ ವ್ಯಕ್ತಿಯ ನಿದ್ದೆಯನ್ನು ಕದೀತಿತ್ತು. ಅನು ಏಕೆ ಗೌರಿ ಗೌತಮ್ರ ಒಡನಾಟ ಸಹಿಸದಾದಳು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ.